Hello hi guys, welcome back to Kavya Shetty YouTube channels. Video ಸ್ಟಾರ್ಟಿಂಗೆಲ್ಲ ಒಂದು ಟಿಪ್ಸ್ ಕೊಡ್ತಾ ಇದ್ದೀನಿ ನೋಡಿ. ಮನೇಲಿ ಏನಾದರೂ ಗೋಡೆ ಮೇಲೆ ಈ ಥರ ಮಕ್ಕಳು ಏನಾದರೂ ಬರೆದಿದ್ರೆ ಈ ಥರ ಸ್ಪಾಂಜ್ ತೊಗೊಂಡು ಉಜ್ಜಬೇಕಾಗುತ್ತೆ. ಸೊ ಹೋಗಿಲ್ಲ ಅಂದರೆ ಸ್ವಲ್ಪ ಪಾತ್ರೆ ತೊಳೆಯೋ ಸೋಪ್ ಏನಾದ್ರು ತೊಗೊಂಡು ಸ್ವಲ್ಪ ಚೆನ್ನಾಗಿ ತಿಕ್ಕಿ, ಒಂದೇ ಅಟೆಂಪ್ಟಲ್ಲಿ ಹೋಗುತ್ತೆ ಅಂತ ನಾನು ಹೇಳೋಕ್ಕೆ ಬರಲ್ಲ. ಇಲ್ಲಿ ಸ್ವಲ್ಪ ಸ್ವಲ್ಪ ಒಂದೆರಡು ಸಲ ಮಾಡಿದ್ರೆ ಇದು ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ಹೋಗ್ತಾ ಇದೆ. ಅದು ವಾಟರ್ ಪ್ರೂಫ್ ಲೈನರ್ ನಮ್ಮ ಚಿನ್ನಿ ಯೂಸ್ ಮಾಡಿರೋದು ಇಲ್ಲಿ. ಸೊ ಆದಷ್ಟು ಹೋಗಿದೆ ಒನ್ ಅಟೆಂಪ್ಟಲ್ಲಿ, ಇನ್ನು ಸೆಕೆಂಡ್ ಅಟೆಂಪ್ಟಲ್ಲಿ ಹೋಗಿ ಹೋಗುತ್ತೆ. ಗೋಡೆಗೆ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ. ಸೊ ಇದಾದಮೇಲೆ ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆದೆ. ಅಷ್ಟಲ್ಲಿ ಅಮ್ಮ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ರು. ನಮಗೆ ಸಪ್ರೇಟ್ ಯಾವುದೇ ರೀತಿ ದೇವ್ರ ಮನೆ ಇಲ್ಲ, ಒಂದು ಸಜ್ಜ ಕೊಟ್ಟಿದ್ದಾರೆ ದೇವ್ರ ಮನೆ ಥರ. ಜಸ್ಟ್ ಅಲ್ಲೇ ನಾವು ದೇವ್ರ ಪೂಜೆ ಮಾಡೋದು, ಅಂದರೆ ಬಾಗಿಲಿಲ್ಲ, ಜಸ್ಟ್ ಕರ್ಟನ್ ಯೂಸ್ ಮಾಡ್ತೀವಿ ನಾವು ಅಷ್ಟೇ. ನಾನು ಪೂಜೆನ ರೆಗ್ಯುಲರಾಗಿ ಮಾಡಲ್ಲ, ಬಟ್ ಪೂಜೆ ಮಾಡಬೇಕಾದ್ರೆ ಕುಂಕುಮ ಅರ್ಶಿನ ಇಟ್ಕೊಳ್ಳೋಕೆ ತುಂಬಾ ಇಷ್ಟ. ಆ್ಯಂಡ್ ಫುಲ್ ರೆಡಿ ಆದಮೇಲೆ ಅಮ್ಮ ನೈಟ್ ಸಾಂಬಾರಿತ್ತು, ಉಪ್ಸಾರು ಮತ್ತು ಪಲ್ಯ, ಅದಕ್ಕೆ ಅನ್ನ ಮಾಡಿದರು. ಸೊ ತಿನ್ಕೊಂಡೆ.
Hi guys, welcome back to Kavya Shetty YouTube channels. And ಇಷ್ಟೊತ್ತವರೆಗೂ ನೋಡಿದ ವೀಡಿಯೋಸು ಸೊ ಮಾರ್ನಿಂಗ್ದು ರೊಟೀನ್ ಆಗಿತ್ತು. ಸೊ ಮಾರ್ನಿಂಗ್ ಅಲ್ಲ, afternoon already one o'clock ಆಗ್ತಾ ಇದೆ. ಸೊ ಇವತ್ತಿನ ರೊಟೀನ್ಸ್ ಏನೇನೋ ಹೋಗುತ್ತೆ ಏನೇನೋ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ನನ್ನ ಹೇರ್ ಕಟ್ ಹೆಂಗಿದೆ ನೋಡಿ, ಡ್ರೈ ಆಗಬೇಕು, ಫುಲ್ ವೆಟ್ಟಿದೆ. ಸೊ ಫುಲ್ ಡ್ರೈ ಆದಮೇಲೆ ನಾನು ತೋರಿಸ್ತೀನಿ. ಈಗ ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ಶಿರೀಶ್ ಹುಷಾರಿಲ್ಲ ಅಂತ ಹೇಳಿದ್ರು, ಅಲ್ಲಿಂದ ಟೆಂಪಲ್ಗೆ ಹೋಗಬೇಕು. ಇವತ್ತು ಗುರು ಪೂರ್ಣಿಮೆ ಇದೆ ಅಲ್ಲ, ಸೊ ಹಾಗಾಗಿ ಟೆಂಪಲ್ಗೆ ಹೋಗಬೇಕು ಅಂದ್ಕೊಂಡಿದ್ವಿ. ನಾವು ಅಂದ್ಕೊಂಡಿದ್ದು ಬನಶಂಕರಿಗೆ ಹೋಗೋಣ ಅಂತ, ಬಟ್ ಶಿರೀಶಂಗೆ ಹುಷಾರಿಲ್ಲ, ಸ್ವಲ್ಪ ಅಮ್ಮಂಗೂ ಏನಾದ್ರು ಆಗ್ತಿತ್ತಲ್ಲ, ಸೊ ಹಾಗಾಗಿ ಬಂಡೆ ಮಹಾಕಾಳಮ್ಮ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಫಸ್ಟ್ ಟೈಮ್ ಹೋಗ್ತಾ ಇರೋದು, ನಾವು ಹೋಗೇ ಇಲ್ಲ. ಸೊ ಅದು ಕೂಡ ವಿಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾ ಇದ್ದೀನಿ. I hope ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ನೆಕ್ಸ್ಟ್ ವಿಡಿಯೋನ ನಾವು ಆಲ್ಮೋಸ್ಟ್ ರಾ ಹಾಕೋಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಡಿಸ್ಟರ್ಬೆನ್ಸ್ ಆಗ್ತದೆ, ಸ್ವಲ್ಪ ಇಗ್ನೋರ್ ಮಾಡಬೇಡಿ, ಯಾಕಂದ್ರೆ ರೋಡ್ ಸೈಡ್ ಇರೋದ್ರಿಂದ ಮನೆ ಸ್ವಲ್ಪ ಗಾಡಿ ಸೌಂಡ್ ಜಾಸ್ತಿ ಬರ್ತಾ ಇರುತ್ತೆ. ಆ್ಯಂಡ್ ಆಟೋ ಬುಕ್ ಮಾಡಿ ಸೊ ಹೋಗೋಣ. ವಿಡಿಯೋ ಹೇಗೆ ಹೋಗುತ್ತೆ ಗೊತ್ತಿಲ್ಲ, ನೋಡೋಣ ಕೊನೆವರೆಗೂ.
ಸೊ ನಾವು ಅಂದ್ಕೊಂಡಿದ್ದು ಟೆಂಪಲ್ ಹೋಗೋಣ ಫಸ್ಟ್ ಬನಶಂಕರಿಗೆ, ಅಲ್ಲಿಂದ ಅಕ್ಕ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಫಸ್ಟ್ ನಾನು ಅಮ್ಮ ಆಲ್ರೆಡಿ ನಾನು ಹೇಳಿದೆ ಶಿರೀಷಂಗೆ ಹುಷಾರಿಲ್ಲ ಅಂತ. ಅಕ್ಕ ಫೋನ್ ಮಾಡಿದ್ರು, ಬನ್ನಿ ಶಿರೀಷಂಗೆ ಹುಷಾರಿಲ್ಲ, ಆಮೇಲೆ ನೋಡೋಣ ಯಾವುದೋ ಒಂದು ಟೆಂಪಲ್ಗೆ ಹೋಗೋಣ ಅಂತ ಅವರೇ ಹೇಳಾಗ ಈವ್ನಿಂಗ್ ಹೋಗೋಣ ಬಂಡಿ ಮಾಡ್ಕೊಳ್ಳಮ್ಮಗೆ ಅಂತ ಹೇಳು. ನಾನು ಹೋಗಿಲ್ಲ, ಅಮ್ಮನೂ ಹೋಗಿಲ್ಲ. ಸೊ ಫೈನ್ ಹೋಗೋಣ ಒಂದ್ಸಲಿ ಅಂತ ಅಂದ್ಕೊಂಡು ಅಕ್ಕ ಮನೆಗೆ ಹೋಗಿದ್ದು. ರೀಚ್ ಆಗಿದ್ದು ಒನ್ ಫಿಫ್ಟೀನ್ ಆಗಿತ್ತು.
ನಡಿಯಮ್ಮ ಹೋಗೋಣ, ನಡಿಯಮ್ಮ ಹೋಗೋಣ. ಹುಷಾರಿಲ್ವಾ ಚಿನ್ನಿ? ಏನಾಗಿದೆ? ಜ್ವರ ನೋಡ್ಲಾ? ಇದಕ್ಕೆ ಹೋಗಿಡು, ಮತ್ತೆ ಜ್ವರ ಹೋಗುತ್ತೆ. ಅಡುಗೆ ಮನೇಲಿಡು. ವಾ, ಹೆಂಗೆ ನಿಂಗೆ ಬಂತು ಜ್ವರ? ಹೋಗಿಡು, ಗುಡ್ ಇಟ್ಕೊಳಕ್ಕಾಗಲ್ಲ. ಹುಚ್ಚಿ ಹುಚ್ಚಿ,
ಮಾತಾಡ್ಸಪ್ಪ.
ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಚಿನ್ನಿ, ನೀನು ಹಿಂಗೆ ತೋರಿಸ್ಲ ನಾನು ಹುಷಾರಿಲ್ಲ ಅಂತಾನೆ? ಆಕ್ಟಿವ್ ಆಗಿರಲ್ವಾ? ಹಾಂ, ಓಯ್ ಗಬ್ಬಿ.
ಕಾವ್ಯ ಎಲ್ಲಿದ್ದಾರೆ? ಕಾವ್ಯ ಎಲ್ಲಿದ್ದಾರೆ? ಕಾವ್ಯನು ನೀನು? ಕಾವ್ಯ, ನಾವು ಆಚೆ ಹೋಗ್ತೀವಿ, ಬಾಯ್ ಬಾಯ್. ನಾನು ಅಜ್ಜ ಹೋಗ್ತೀವಿ.
ಅವಳ ಫೇಸ್ ನೋಡಿ ಎಷ್ಟು ಹುಷಾರಿಲ್ಲ ಅಂದರು ಆದ್ರೂ ಡ್ಯಾನ್ಸ್ ಮಾಡ್ತಾಳೆ ಸಾಂಗ್ ಹಾಕಿದರೆ. ಝೂಮ್ ಮಾಡ್ತೀನಿ ನೋಡಿ ಅವಳ ಕಣ್ಣಲ್ಲಿ ಹೆಂಗಾಗಿದೆ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ವಂತ ಪಾಪ, ಅಷ್ಟು ಹುಷಾರಿರಲಿಲ್ಲ. ಆ್ಯಂಡ್ ಬೆಳಿಗ್ಗೆ ನಾವು ಹೋದ್ಮೇಲೆ ಸ್ವಲ್ಪ ಆಟ ಆಡ್ತಿದ್ಲು, ಡ್ಯಾನ್ಸ್ ಮಾಡ್ತಿದ್ಲು. ಡ್ಯಾನ್ಸ್ ಮಾಡೋದಂದರೆ ಅವಳಿಗೆ ಒಂಥರ ಆಸೆ, ಅದರಲ್ಲೂ ಯಾರನ್ನೋ ಒಬ್ರು ಸಿಕ್ಬಿಟ್ರೆ ಸಾಕು ಪಾಪ ಸಖತ್ತಾಗಿ ಮಾಡ್ತಾ ಇರ್ತಾಳೆ. ಮತ್ತು ರೂಮಲ್ಲಿ ಸ್ವಲ್ಪ ಡಾರ್ಕ್ ಥರ ಕಾಣಿಸ್ತಾ ಇದೆ ವಿಡಿಯೋ, ಗೊತ್ತಿಲ್ಲ ಯಾಕೆ ಹಿಂಗೆ ಬಂದಿದೆ ಅಂತ. ಯಾವುದೇ ರೀತಿ ಫಿಲ್ಟರ್ ಇಲ್ಲಿ ಯೂಸ್ ಮಾಡ್ತಾ ಇಲ್ಲ. ನೀವು ಇಲ್ಲಿಗೂ ಇನ್ಸ್ಟಾಗ್ರಾಮ್ ನೋಡಿದ್ರೆ ತುಂಬ ಡಿಫ್ರೆನ್ಸ್ ಅನಿಸ್ಬೋದು ಮೇ ಬಿ. ಆ್ಯಂಡ್ ಯಾವ ಸ್ಟೆಪ್ ಮಾಡ್ತಿದ್ದೀನಿ ಅಂದರೆ ನಿಮ್ಗೆ ಗೊತ್ತಾಗಿರುತ್ತೆ ಯಾವ ಸಾಂಗು ಅಂತ. ಸೊ ಮ್ಯೂಟಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ಇದನ್ನು ಅಪ್ಲೋಡ್ ಮಾಡೋಂಗಿಲ್ಲ, ಕಾಪಿರೈಟ್ಸ್ ಬರುತ್ತೆ.
ಸಿರಿಸಾ, ನನಗೆ ಆಗಿದೆ ನೋಡು ಕಾಲು. ಆ ಮಂಡಿ
ಎಲ್ಲಿ ಮಂಡಿ?
ಇಲ್ಲಿ ಇಲ್ಲಿ. ನಿಂಗೆ ಗೊತ್ತಲ್ವ ನಂಗೆ ಏಟ್ ಆಗಿದ್ದಿರೋದು?
ಬಾರೆ ಅಂತ ಹೇಗೆ?
ಆಂಟಿ ಹೊಟ್ಟೆ ನೋಡಿ ಹೆಂಗೆ ಕಾಣಿಸ್ತಿದೆ. ನೀವಾಗ ಬಂದು ನಿಂತ್ಕೊಂತೀರಾ? ಹೋಗಿ ಆ ಕಡೆ, ನಾನು ಶಿರೀಷನ್ ಮಾಡ್ತಾ ಇದ್ದೀನಿ. ಅಲ್ಲ ಚಿನ್ನ, ಅಲ್ಲ ಚಿನ್ನ, ಅಜ್ಜಿ ಬಂದು ಬಂದು ವಿಡಿಯೋ ಬರುತ್ತಲ್ವಾ?
ಬೆಳಗಿನ ಕಿವಿನೇ ಹಾಕಿಲ್ಲ ಯಾಕೆ?
ಹಾಯ್ ಗಾಯ್ಸ್ ಹೇಳು.
Hi guys,
ಹೇಗಿದ್ದೀರಾ? ನನಗೆ ಜ್ವರ ಬಂದ್ಬಿಟ್ಟಿದೆ.
ಅದಕ್ಕೆ ಮೂರು ದಿವಸ ಸ್ಕೂಲಿಗೆ ರಜೆ ಹಾಕಿದ್ದೀನಿ.
ನೋ, ಇಲ್ಲ
ಇಲ್ಲ,
ಇರಲಿ, ಹಾಕಬೇಕಾ?
ನನಗೆ ಟೆಸ್ಟ್ ಇದೆ.
Thursday, Sunday, Monday, Thursday, Wednesday.
ಯಾವ ಟೆಸ್ಟ್ ಇದೆ?
ಚಿನ್ನಿ ಹೇಳು ನೀನು, ಒನ್ ಟು ತ್ರೀ ಹೇಳು.
One two three four six
five ಹೋಯ್ತು ತಿರ್ಗಾ.
ಏ, ಯಾ- ಯಾವ ಸಿಕ್ಸ್ ಆದ್ಮೇಲೆ ಫೈವ್, ಫೈವ್ ಆದ್ಮೇಲೆ ಸಿಕ್ಸು.
ಒನ್ ಒನ್
five six seven eight nine ten.
ಹಾಂ ಆಮೇಲೆ Sunday Monday?
Sunday, Monday, Thursday, Wednesday, Sunday,
Thursday,
Sunday ತಿರ್ಗಾ ಮಗನೇ ಸಂಡೇ ಬರುತ್ತೆ. ಹಾಂ, ಕರೆಕ್ಟ್.
Friday, Saturday, ಆಮೇಲೆ
Saturday, Saturday, Wednesday, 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 Wednesday.
Sunday Monday ಹೇಳು.
Sunday, Monday, Wednesday, Thursday, Friday,
Sunday Monday
Saturday. ನಂಗೆ ಬರೋದಿಲ್ಲ.
ಟ್ಯೂಸ್ಡೇನೆ ಜಂಪ್ ಮಾಡ್ಬಿಟ್ಟಲ್ಲೋ. ಚಿ ನೀನು ಹೇಳ್ಕೊಡಪ್ಪ ಮಾಮಂಗೆ, ಸಂಡೇ ಮಂಡೇ ಬರ್ತಲ್ಲ ಮಾಮಂಗೆ.
Sunday, Monday, Sunday,
ಹಾಂ ಹಾಂ
ಹಾಂ, Sunday, Monday,
Monday, Saturday.
Tuesday.
ನಿನಗೆ
ಇಬ್ಬರು ಸರಿಯಾಗಿದ್ದೀರ ಬಾಯಲ್ಲಿ. ನಿನ್ನ ಜೊತೆ ಇನ್ಮೇಲೆ ಈ ಮಾಮನ್ನ ಕರ್ಕೊಂಡು ಹೋಗು ಸ್ಕೂಲ್, ಓಕೆನಾ? ಹಾಂ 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 ಇವನು ಟ್ಯೂಸ್ಡೇ ಸ್ಕಿಪ್ ಮಾಡ್ದೆ, ಇವಳು ಟ್ಯೂಸ್ಡೇ ಸ್ಕಿಪ್ ಮಾಡಿದ್ಲು.
Sunday, Monday, Thursday.
ಏ ಚಿನ್ನ, ಟ್ಯೂಸ್ಡೇ, ಸಂಡೇ, ಮಂಡೇ ಅಂದ್ರೆ Tuesday.
A B C D ಹೇಳ್ತೀನಿ.
ಹೇಳು
A B C D E F G H I J K L M N O P Q R S T U V W X Y Z.
ಬಾಯ್ಲಿ ಒಂದು ಕೆಲಸ ಮಾಡಿ ಬಾಯ್ಲಿ, ನಾನೇನು ಹೇಳ್ತೀನಿ ಬಾಯ್ಲಿ. ಈಗ ನೀನು ಮತ್ತೆ ಮಾಮ ಇಂಗ್ಲೀಷಲ್ಲಿ ಮಾತಾಡಿ.
ಇಂಗ್ಲೀಷ್ ಬರಲ್ಲ.
ಮಾತಾಡ್ತೀನಿ ಮಾತಾಡ್ತೀನಿ ಶಿರೀಷ್ ಶಿರೀಷನ್ ಲ್ಯಾಂಗ್ವೇಜ್ ಮಾತಾಡಿ ಸಾಕು.
ಇಂಗ್ಲೀಷ್ ಬರೋದು ಮಾತಾಡ ಮಾತಾಡೋದು ಕನ್ನಡ ಬೇಕಾದ್ರೆ ಮಾತಾಡ್ಬೋದು. ಆಯ್ತು ಮನಿ ಆಚಾ ಅಷ್ಟೇ ಲ್ಯಾಂಗ್ವೇಜ್.
ಇಲ್ಲ ಮಾತಾಡ್ತೀನಿ ಇಂಗ್ಲೀಷಲ್ಲಿ.
What is your name ಅನ್ನು
What ಮಾವಿನಕಾಯಿ, what is your name?
ಕೇಳವ. What is your name?
What is your name ಹೇಳು.
ಮುಂದೆ ಹೇಳಲ್ಲ, ಅದೊಂದು ಬಿಟ್ಟು ಹೇಳ.
What is your mother name?
My mother name Chaitra.
What is your daddy name?
My mother name is Chaitra.
What is your ನಿಮ್ಮ ಅಜ್ಜಿ ನೇಮ್? What is ನಿಮ್ಮ ತಾತ ನೇಮ್?
ಇವನ ಹೆಸ್ರೇನಪ್ಪ?
What is your ಅಪ್ಪ ನೇಮ್?
ಅಪ್ಪ ಕಂಗ್ಲೀಷ್ ಯಾರನ್ನು? ಸೋಮೇಶ ಮಾಮ.
What is your ಅಮ್ಮ ನೇಮ್?
ಏ, what is your father name?
ಏ ಚಿ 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 ಚಿ. ಸೊ ಇವಾಗಿನ ವೆದರ್ ಹೇಗಿದೆ ಅಂತ ಗೊತ್ತು. ಫಸ್ಟ್ ಟೈಮ್ ಆಂಟಿ ನನಗೆ ಹೇರ್ ಡ್ರೈ ಮಾಡಿ ಕೂದಲು ಫುಲ್ಲು ತಣ್ಣಗಿದ್ದೆ ಒದ್ದೆ ಇದೆ ಹಂಗೆ ಅಂತ ಹೇಳಿದ್ರು. ಸೊ ಅವ್ರು ಮಾಡ್ತಾಯಿದ್ರು ರಿಯಾಕ್ಷನ್ ನೋಡಿ ನನಗೆ ನಡ್ಗೋ ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಅದು ಡಿ ಮಾರ್ಟ್ ಬರುತ್ತಲ್ಲ, ಅದು ಮನೆಗೆ ಓನಾಗಿ ಯೂಸ್ ಮಾಡ್ತಿದ್ರು ಅಕ್ಕ, ಅದ್ರಲ್ಲಿ ಮಾಡ್ತಾಯಿದ್ದೀನಿ. ಇನ್ನೇನಾದರೂ ಪ್ರೊಫೆಷನಾಗಿ ಯೂಸ್ ಮಾಡೋದ್ರಲ್ಲಿ ಮಾಡಿಬಿಟ್ಟಿದ್ರೆ ಇನ್ನು ಹೆಂಗೆ ರಿಯಾಕ್ಟ್ ಮಾಡ್ತಿದ್ರು ಅಂತ ನನಗೆ ಇಮ್ಯಾಜಿನೇಷನ್ ಕೂಡ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಸೊ ಫನಿ ಆಗಿತ್ತು. ಸೊ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ ಕೆಲವೊಂದು ಕಡೆ ಆ್ಯಂಡ್ ರಾ ಕಾಪಿ ಕೂಡ ಹಾಕಿದ್ದೀನಿ.
ಎಲ್ಲಿ ಹೋಗ್ತಾ ಇದೀವಿ?
ಮಾಮಿ.
ಮಾಮಿ ಬರ್ತಾ ಇದೆ ನೋಡು. ಶಿರೀಷ ಯಾವಾಗ ಯಾವಾಗ
ಗುದ್ದು ಬಿಡ್ತೀನಿ ಹಿಂಗೆ ಇವಾಗ. ಯಾವಾಗಲೂ ಇದೇ ಕೆಲಸ ನಿಂಗೆ.
ಆಂಟಿ ಮುಖ ನೋಡಿ ಅಪ್ಪ. ಅವರು ಬ್ಲಿಂಕ್ ಮಾಡ್ತಾ ಇದ್ದಾರೆ, ಸ್ಕೂಟಿ ಅವ್ರು ಹೋಗ್ತಾನೆ ಇದ್ದಾನೆ. ಸೈಡ್ಗೆ ಹಾಕ್ಬೇಕು ತಾನೆ?
ಅದೇ ಬಂತು ಕಾಡು.
ಹ್ಞೂ ಏನ?
ಕಾಡು ಬಂತು.
ಸಿಕ್ಸ್ ಫಿಫ್ಟೀನ್ ಆಗಿತ್ತು ಅನಿಸುತ್ತೆ ನಾವು ಕಾರಲ್ಲಿ ಹೊರಟಾಗ. ಸೊ ಫೈವ್ ಮೆಂಬರ್ಸ್ ಇದ್ವಿ, ಸಾರಿ ಫೋರ್ ಮೆಂಬರ್ಸ್ ಇದ್ವಿ ಅಲ್ಲ, ಹಾಗಾಗಿ ನಾವು ಆಟೋ ಬುಕ್ ಮಾಡಿಲ್ಲ, ಕಾರ್ನೇ ಬುಕ್ ಮಾಡ್ಕೊಂಡು ಹೊರಟ್ವಿ. ಆಲ್ಮೋಸ್ಟ್ ಎಷ್ಟು ಡಿಫ್ರೆನ್ಸ್ ಬರುತ್ತೆ ಅಂದರೆ ಒಂದು hundred sorry fifty or sixty ಬರುತ್ತೆ ಅಷ್ಟೇ. ಸೊ ಫಸ್ಟ್ ಟೈಮ್ ಹೋಗ್ತಾ ಇರೋದು, ನನಗೆ ಒಂಥರ ಕ್ಯೂರಿಯಸ್ ಇತ್ತು ಹೇಗಿದೆ ಏನು ಅಂತ.
ಮತ್ತು ತುಂಬ ಜನ ಎಲ್ಲ ಹೇಳ್ತಾರೆ ತಡೆ ಓಡಿಸಿದ್ರೆ ಒಳ್ಳೇದಾಗುತ್ತೆ ಅಂತ. ಇದು ಕೂಡ ಫಸ್ಟ್ ಟೈಮ್ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು ಇಲ್ಲಿ ಕೂಡ. ಆ್ಯಂಡ್ ನೀವೇನಾದರೂ ಅಂದ್ಕೊಳ್ಳಿ, ಈ ನಡುವೆ ನಾನು ಚಿಕ್ಕ ರೋಡ್ ದಾಟೋಕ್ಕೂ ತುಂಬ ಭಯ ಆಕ್ಸಿಡೆಂಟ್ ಆದಾಗಿಂದ. ಯಾಕಂದರೆ ಬರೋರು ಹೇಗಿರ್ತಾರೆ, ನಾವು ನೀಟಾಗಿ ಹೋಗ್ತಿದ್ರೆ ಗುದ್ಬಿಡ್ತಾರೆ. ಸೊ ಸಫರ್ ಮಾಡೋದು ಒಂದು ತಿಂಗಳದಲ್ಲ, ತುಂಬಾ ಕಷ್ಟ ಅದಂತೂ. ಸೊ ಒಳಗಡೆ ಎಂಟ್ರಿ ನೋಡಿ ಹೆಂಗೆ ಮಾಡಿದ್ದಾರೆ ಅಂತ. ಇನ್ನೊಂದೇನೆಂದರೆ ರಶ್ ಇದ್ರಪ್ಪ ತುಂಬಾ, ನಾವು ಹೋಗ್ಬಾರ್ದಾಗಿತ್ತೇನೋ ಇವತ್ತು ಮೇ ಬಿ. ಹುಣ್ಣಿಮೆ ಇರೋ ಟೈಮಲ್ಲಿ ಹೋಗ್ಬಾರ್ದು, ಅಮಾವಾಸ್ಯೆ ಟೈಮಲ್ಲಿ ಹೋಗಬಾರ್ದು, ಟ್ಯೂಸ್ಡೇ ಮತ್ತು ಫ್ರೈಡೇ ಹೋಗಬಾರ್ದು ಅಂತ ಹೇಳ್ತಾರಲ್ವ. ಸೊ ಹೋಗಿದ್ದು ಇವತ್ತು ರಶ್ ಇದ್ದರು. ಆಚೆ ಸ್ವಲ್ಪ ಕಮ್ಮಿ ಅನಿಸ್ತಾರೆ, ಬಟ್ ಒಳಗಡೆ ಕ್ಯೂಲ್ಲಿ ತುಂಬ ಜನ ನಿಂತಿದ್ರು. ನಾವೇನು ಮಾಡಿದ್ವಿ ಅಂದರೆ ಡೈರೆಕ್ಟ್ ಫಸ್ಟ್ ಹೋಗಿ ತಡೆ ಓಡಿಸ್ಕೊಂಡ್ವಿ. ಅದಾದಮೇಲೆ ನೋಡಿದ್ವಿ ರಶ್ ಇತ್ತು ಆಲ್ರೆಡಿ, ಅಲ್ಲೇ ಸೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಇನ್ನು ವೇಟ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ, ನೆಕ್ಸ್ಟ್ ಟೈಮ್ ಯಾವಾಗೂ ಬರೋಣ ಬಿಡು, ಹೋಗಲಿ, ಅಟ್ಲೀಸ್ಟ್ ಬಂದು ನೋಡ್ದಂಗೆ ಆಯ್ತು ಆಚೆಯಿಂದ ಆದರೂ ಅಂತ ಅಂದ್ಕೊಂಡು ಅಲ್ಲಿಂದ ತಡೆ ಓಡಿಸ್ಕೊಂಡು ನಾವು ಹೋಗಿದ್ದು. ಮುಂದೆ ಸ್ವಲ್ಪ ನಾನು ರಾ ಕಾಪಿನೇ ಹಾಕಿರ್ತೀನಿ, ವಾಯ್ಸ್ ಮ್ಯೂಟ್ ಮಾಡಿರಲ್ಲ, ಸ್ವಲ್ಪ ಸ್ಪೀಡ್ ಮೋಷನ್ ಇಟ್ಟಿರ್ತೀನಿ. ನನ್ನ ವಾಯ್ಸು ಸ್ವಲ್ಪ ಹೆಂಗೆ ಕೇಳಿಸ್ತಿದೋ ನಮ್ ನಿಮಗೆ ನನಗೆ ಗೊತ್ತಿಲ್ಲ. ಏನಾದರೂ ಇರಿಟೇಟ್ ಆಗಿದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ. ಮತ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಏನಾದರೂ ಚೇಂಜಸ್ ಮಾಡ್ಕೊಬೇಕು ನಾನು ಇಲ್ಲಿ ಅಂತ ಇದ್ದರೆ. ಮತ್ತು ಅಲ್ಲಿ ಹೋಗಿದ ತಕ್ಷಣ ಫಸ್ಟ್ ಎಂಟ್ರಿಲಿ ಅಂದರೆ ಕೈಕಾಲು ತೊಳ್ಕೊಬೇಕಲ್ಲ, ಅದನ್ನು ಮಾಡ್ಕೊತಿದ್ವಿ.
ಬಾ ಚಿನ್ನಿ, ಚಿನ್ನಿ ತಗೋ, ನೀನ್ ವಿಡಿಯೋ ಮಾಡು.
ಆ್ಯಂಡ್ ಫಸ್ಟ್ ಹೋಗಿ ಅಕ್ಕ ತಡೆಗೆ ಏನೇನು ಬೇಕೆಲ್ಲ ತೊಗೊಂಬಂದರು. ನನಗೆ ಅದ್ರ ಬಗ್ಗೆ ಒಂಚೂರು ಐಡಿಯಾಸ್ ಇರಲಿಲ್ಲ. ಕ್ಯೂ ಅಲ್ಲಿ ನಿಂತಿದ್ವಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಅಂದ್ಕೊಂಡೆ ಟೆಂಪಲ್ ಹಿಂಗೆ ಡೈರೆಕ್ಟ್ ಹೋಗ್ಬೋದೇನೋ ಅಂತ ಅಂದ್ಕೊಂಡೆ, ಬಟ್ ಇಲ್ಲ, ಇದು ಹೋಗಿ ಆಮೇಲೆ ಟೆಂಪಲ್ಗೆ ಹೋಗಬೇಕು ಅಂತ ಹೇಳಿದ್ರು. ಸೊ ಪಾರಿವಾಳ ಸಾಕಿದ್ದಾರೆ ನೋಡಿ ಅಲ್ಲಿ, ಬಟ್ ತುಂಬ ಸ್ಮೆಲ್ಲು. ಫಸ್ಟ್ ಟೈಮ್ ಹೋಗಿರೋರ್ಗೆ ಒಂಥರ ಅನಿಸುತ್ತೆ, ಹೋಗಿರೋರ್ಗೆ ಅಭ್ಯಾಸ ಇರೋರ್ಗೆ ಏನೋ ಅನ್ಸಲ್ಲ. ನೋಡಿ ಇಲ್ಲೂ ಕೂಡ ಕ್ಯೂ ಇದ್ದಾರೆ, ಅಷ್ಟು ಇಲ್ಲ ಅನ್ಕೊತೀನಿ ಮೇ ಬಿ, ನಾನು ಫಸ್ಟ್ ಟೈಮ್ ನೋಡ್ತೀನಿ, ಅಷ್ಟು ಗೊತ್ತಿಲ್ಲ ನನಗೆ. ಅದಾದಮೇಲೆ ನಾವು ಹೊರಗಡೆ ಬಂದ್ವಿ. ನನ್ನ ಅಕ್ಕ ಅಂತೂ ಕ್ಯಾಮ್ರಾಗಂತೂ ಬರೋದಿಲ್ಲ ನೋಡಿ, ಹೆಂಗೆ ನಾಚ್ಕೊತಾ ಇದ್ದಲ್ಲ. ಆಂಟಿಗಳು ಯಾವಾಗ ನೋಡ್ರಿ ವೀಡಿಯೋ ಮಾಡ್ತೀಯ ಹಂಗೆ ಹಿಂಗೆ ಅಂತ ಹೇಳ್ತಾನೆ ಇರ್ತಾರೆ. ಅಲ್ಲೇ ಆಚೆ ಎಲ್ಲ ಟಾಯ್ಸ್ ಎಲ್ಲ ಇಟ್ಟಿದ್ರು, ಜಾತ್ರೆಗಳಲ್ಲಿ ಇರ್ತಾರಲ್ಲ ಸೇಮ್, ಬಟ್ ಸ್ವಲ್ಪ ಕಾಸ್ಟ್ ಜಾಸ್ತಿ ಅಂತ ಅನಿಸ್ತು. ಯಾಕಂದರೆ ನಾನು ಆಲ್ಮೋಸ್ಟ್ ಮಾರ್ಕೆಟೆಲ್ಲ ಹೊರಗಡೆ ಎಲ್ಲ ಓಡಾಡ್ತೀನಲ್ವ, ಸೊ ಅಲ್ಲಿನ ಪ್ರೈಸ್ ನೋಡ್ಬಿಟ್ಟು ಇಲ್ಲಿಗೆ ನೋಡಿದ್ರೆ ಸ್ವಲ್ಪ ಜಾಸ್ತಿನೇ ಅನಿಸುತ್ತೆ. ಬಟ್ ಅಲ್ಲಿಂದ ತಂದು ಮಾರೋರಿಗೆ ಅಂತೂ ಅವ್ರಿಗೆ ಲಾಭ ಇಲ್ದಿರಂತೂ ಮಾರೋದಿಲ್ಲ ಅಲ್ವಾ.
ಹೊಡ್ದಾಕ್ಬಾರ್ದು. ಹಾ ಏ ನಂದು ನಂದ ನಮ್ಮಮ್ಮ ಅವರು, ನಮ್ಮಮ್ಮ ತಗೊಳ್ಳಿ. ಯಾವುದು ಎಷ್ಟು ಹೇಳ್ತಿದ್ದಾರೆ? ನೀನ್ ಸ್ವಲ್ಪ ದೊಡ್ಡದಾದ್ರೆ ಅದ್ರಲ್ಲೆಲ್ಲ ಚಟ್ನಿನೇ ರುಬ್ಬಿಡ್ಬೋದು. ಹ್ಮ್ ಅಷ್ಟು ಇದೆಯಲ್ಲ ಇದು, ಅದೆಷ್ಟು ಎಷ್ಟು ಹೇಳ್ತಾವ್ರೆ? ಅದೊಂದು ತಗೋ. ನಮ್ಮಮ್ಮ ಏನಾರ ತಗೊಂತಾವ್ರೆ.
ಏನ್ ತಗೊಂಡೆ? ಏನದು? ರಿಬ್ಬನ್. ಆಂಟಿ, ಸ್ಟಿಕ್ಕರ್ ನೋಡಂಟಿ, ದೊಡ್ಡದ್ ಬೇಕು ಅಂದಲ್ಲ. ಇಲ್ ಇಲ್ಲೆಲ್ಲ ಸೈಜ್ ಇದೆ, ನೋಡ್ ಬನ್ನಿ. ಹಾ, ನೋಡ್ತೀರಾ? ಸೈಜ್ ಐತೆ. ಬಾ, ಬೇಡ ಬಾಮ, ಕತ್ಗೆ ಕೈಗ ಮಗಳೇ. ಓಯ್ ಓಯ್.
ಎಲ್ಲ ಹುಡುಗಿರು ಇದೊಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಎಷ್ಟೇ ರಿಬ್ಬನ್ ಕ್ಲಿಪ್ಸ್ ತೊಗೊಂಡ್ರು ಅದಂತೂ ನೆಕ್ಸ್ಟ್ ಡೇನೇ ಸಿಗಲ್ಲ. ಅದೆಲ್ಲ ಹೋಗುತ್ತೆ, ಏನು ಕತೆನೋ ಯಾರಿಗೂ ಗೊತ್ತಾಗಲ್ಲ. ಎಷ್ಟಿದ್ರೂ ಅಂತೂ ಸಾಕಾಗಲ್ಲ. ಇದಂತೂ ಒಂದು ಮಾತಲ್ವ, universal truth for girls. And ಇಲ್ಲಿವರೆಗೂ ವಿಡಿಯೋ ನೋಡಿರೋರಿಗೆ ತುಂಬ ಹೃದಯ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಮುಂದೆ ಇದೇ ರೀತಿ ವೀಡಿಯೋಸ್ ಬೇಕು ಅಂದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.